ನಿಧಾನ ಬಿಡಪ್ಪ.
I
hi, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ದೊಡ್ಡಬಳ್ಳಾಪುರ ಹತ್ರ ಇರುವಂತಹ ತೂಬುಗೆರೆನಲ್ಲಿದ್ದೀನಿ. ಸೊ ಇಲ್ಲಿ ಒಬ್ರು ಯುವ ರೈತ Hallikar ಹೋರಿಗಳನ್ನ ಸಾಕ್ತಾ ಇದ್ದಾರೆ. ಸೊ ಬನ್ನಿ, Hallikar ಹೋರಿಗಳನ್ನ ಸಾಕೋದಕ್ಕೆ ಇವ್ರಿಗೆ ಇನ್ಸ್ಪಿರೇಷನ್ ಯಾರು, ಹಾಗೆ ಎಷ್ಟು ವರ್ಷದಿಂದ ಹಳ್ಳಿಕಾರ್ನ ಸಾಕ್ತಾ ಇದ್ದಾರೆ, ಮತ್ತೆ ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ತುಂಬಾ ಜನ ಯುವ ರೈತರು ಇತ್ತೀಚೆಗೆ Hallikar ಹೋರಿಗಳನ್ನ ಸಾಕೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ತುಂಬಾ ಖುಷಿ ಅಂತ ಅನ್ಸುತ್ತೆ ಯಂಗ್ಸ್ಟರ್ಸ್ ನೀವೆಲ್ಲ Hallikar ಸಾಕೋದಕ್ಕೆ ಮುಂದೆ ಬರ್ತಾ ಇರೋದು. ಈ ರೀತಿ ನಿಮ್ಮ ಒಂದು ಕೆಲಸ ಕಾರ್ಯಗಳ ಜೊತೆನಲ್ಲಿ ಹಳ್ಳಿಕಾರ್ಗೂ ಕೂಡ ಒತ್ತನ್ನ ಕೊಡ್ತಾ ಈ ರೀತಿ ಹಳ್ಳಿಕಾರ್ನ ಸಾಕೋದ್ ನೋಡ್ತಾ ಇದ್ರೆ, ಬನ್ನಿ ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ನೂತನ್ ಅಂತ. ಹಾಂ
ನೂತನ್ ಅಂತ. ಸೊ ಇವ್ರ ಹೆಸರು ನೂತನ್. ದೊಡ್ಡಬಳ್ಳಾಪುರ ಹತ್ರ ಇರುವಂತಹ ತೂಬುಗೆರೆ ಇವರ ಊರು. ಚೆನ್ನಾಗಿದೆ ಕರುಗಳು. ಸೊ ನೂತನ್ ಅವರೇ, ಏನ್ ಮಾಡ್ಕೊಂಡಿದ್ದೀರಾ?
ಮೇಡಮ್, ನಾವು ಇವಾಗ ವ್ಯವಸಾಯನೇ ಪ್ರೆಸೆಂಟ್ಲಿ.
ಹೌದಾ?
ಹ್ಞೂ, ಎಜುಕೇಷನ್ ಎಲ್ಲ ಮುಗೀತು, ಇವಾಗ ವ್ಯವಸಾಯ.
ಸೊ ಎಜುಕೇಶನ್ ಎಲ್ಲ ಮುಗೀತಾ? ಹಾ, ವ್ಯವಸಾಯ ಮಾಡ್ಕೊಂಡು Hallikar ಹೋರಿಗಳನ್ನ ಸಾಕ್ತಾ ಇದ್ದೀರಾ.
ಹಾಂ
ಸೊ ಯಾವಾಗ್ಲೂ ಇರುತ್ತಾ ಮನೆಯಲ್ಲಿ?
ಹಾಂ, ಯಾವಾಗ ವರ್ಷ 9 ಕಾಲ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಎತ್ತಿಲ್ಲ ಅನ್ನೋದು ದಿನನೇ ಇಲ್ಲ.
ಹೇಳಿ. ಹಾ,
ಹಾಂ, ಜಾತ್ರೆ ಟೈಮಲ್ಲಿ 3-4 ಜೊತೆ ಇದ್ದೇ ಇರುತ್ತೆ.
3-4 ಜೊತೆ ಕಟ್ತೀರಾ ಜಾತ್ರೆ, ಘಾಟಿ ಜಾತ್ರೆಗೆ?
ಹ್ಞೂ, ಜಾತ್ರೆ ಹಾಂ, ಘಾಟಿ ಜಾತ್ರೆಗೆ ಇದ್ದೇ ಇರುತ್ತೆ.
ಓಕೆ. ಸೊ ಯಾವಾಗ್ಲೂ ಅಂದ್ರೆ ಅವ್ರ ಜೊತೆ ಒಂದು ಮನೇಲಿ ಇಟ್ಟಿರ್ತೀರಾ?
ಹಾಂ, ಮನೆಯಲ್ಲಿ ಯಾವಾಗ ಒಂದು ಜೊತೆ ಇದ್ದೇ ಇರ್ತವೆ.
ಅಂದ್ರೆ ಈಗ ಉಳುಮೆಗೂ ಇದು ಕೆಲ್ಸದ ಎತ್ತುಗಳೇನಾ?
ಹಾಂ, ಉಳುಮೆಗೆ ಇಲ್ಲ ಮೇಡಮ್, ಇವು ಶೋಕಿಗೆ ನಾ ಬಟ್ ಕೆಲ್ಸಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ನಾವು.
ಬಟ್ ಕೆಲ್ಸಕ್ಕೂ ಎರಡಕ್ಕೂ ಯೂಸ್ ಮಾಡ್ತೀರಾ?
ಹಾಂ, ಕೆಲಸ ಶೋಕಿಗೆ ಎರಡಕ್ಕೂ ಯೂಸ್ ಮಾಡ್ತೀವಿ
ಕೆಲಸ ಶೋಕಿ ಎರಡೂ ನಡೆಯುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಮೊದ್ಲಿಗೆ?
ಮೇಡಮ್. ಅದು ಎಷ್ಟು ವರ್ಷದಿಂದ ಅಂತ ಇಲ್ಲ, ಅವ್ರು ನಮ್ಮ ತಾತವರು ಅವ್ರ ಕಾಲದಿಂದನೂ ಸಾಕ್ತಾ ಇದ್ದಾರೆ, ಮೊದ್ಲಿಂದಾನೂ ಸಾಕ್ತಾ ಇದ್ದಾರೆ.
ಹಾ, ಮನೇಲಿ ಇದ್ದೇ ಇರುತ್ತೆ ಒಟ್ನಲ್ಲಿ.
ಮನೇಲಿ ಯಾವಾಗೂ ಇದ್ದೇ ಇರುತ್ತೆ.
ಸೊ ನಿಮ್ಗೆ ಯಾಕೆ ಇಂಟ್ರೆಸ್ಟ್ ಬಂತ ಹಂಗಾದ್ರೆ?
ಹ್ಞೂ ಮೇಡಮ್, ನಮ್ಗೆ ಇಂಟ್ರೆಸ್ಟ್ ಅಂದರೆ ಅವಾಗಿಂದ ಮನೇಲಿ ಸಾಕ್ತಾ ಇದ್ದಾರೆ, ಅದೊಂದು ಕ್ರೇಜ್ ಅಷ್ಟೇ.
ಹಾ, ಅದು ನೋಡ್ತಾ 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 ಖುಷಿ. ಹಾ,
ಕ್ರೇಜಲ್ಲಿ ನಾವು ಒಂದು ಇದೊಂದು ಇದು ಅಭ್ಯಾಸವಾಗಿ ಸಾಕೊಂಡು ಖುಷಿ ಮೇಡಮ್.
ಸಾಕೊಂಡ್ ಬರ್ತಾ ಇದ್ದೀರಾ, ಖುಷಿ ಅಂತ ಅನ್ಸುತ್ತಾ? ಎಲ್ಲ ಕೆಲ್ಸಗಳ ಜೊತೆ ಇದನ್ನು ಒಂದ್ ಕೆಲ್ಸ ಮಾಡ್ಕೊಂಡು ನೋಡ್ಕೊಳ್ಳೋದು ಖುಷಿ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ, ಖುಷಿ ಆಗುತ್ತೆ
ಏನ್ ಕೊಡ್ತೀರಾ ಫುಡ್ಡು?
ಮೇಡಮ್. ಇವಾಗ ಏನಿಲ್ಲ, ನಾರ್ಮಲ್ ಜೋಳದ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ, ಮತ್ತು ಒನ್ ಟೈಮ್ ಹಿಂಡಿ ಕೊಡ್ತೀವಿ.
ಹ್ಮ್ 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 ಹೌದಾ? okay.
One time mix ಹಿಂಡಿ ಕೊಡ್ತೀವಿ ಅಷ್ಟೆ.
ಜಾತ್ರೆ ಟೈಮಲ್ಲಿ ಸ್ವಲ್ಪ ವಿಶೇಷವಾಗಿ ಕೊಡ್ತೀರಾ?
ಹಾಂ, ವಿಶೇಷವಾಗಿ ಕೊಡ್ತೀವಿ.
ಸೊ ಜಾತ್ರೆ, ಘಾಟಿ ಜಾತ್ರೆ ಒಂದೇನಾ ಮಾಡೋದು?
ಘಾಟಿ, ಸಿದ್ಧಗಂಗೆ ಮತ್ತು ಕ್ಯಾಮನಹಳ್ಳಿ, ಸಪ್ಲಮ, ಹಾಂ, 4 ಜಾತ್ರೆಗೆ ಹೋಗ್ತೀವಿ.
ಅಷ್ಟು ಮಾಡ್ತೀರಾ? ಓಕೆ, 4 ಜಾತ್ರೆ ಮಾಡ್ತಾರಂತೆ.
ಹಾಂ,
ಸೊ ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳಕ್ಕೆ ಇಷ್ಟಪಡೋಣ ಅಂದರೆ Hallikar ಉಳಿಸಿ ಬೆಳೆಸಿ ಅದು ಅಷ್ಟು ಹೇಳ್ಬೋದು.
Hallikar ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇದ್ದೀರಾ. ಸೊ ನಿಮ್ಮಂತ ಯಂಗ್ಸ್ಟರ್ಸ್ ಇವಾಗ ತುಂಬಾ ಜನ ಮುಂದೆ ಬರ್ತಾ ಇದಾರೆ ಸಾಕೋದಕ್ಕೆ.
ಹ್ಞೂ
ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ.
ಹ್ಞೂ
ತುಂಬಾ ಜನ ಇನ್ಸ್ಪೈರ್ ಆಗ್ತಾ ಇದಾರೆ ಎಲ್ಲ ವೀಡಿಯೋಸ್ಗಳನ್ನ ನೋಡಿ, ನಮ್ಮನೇಲೂ ಹೋರಿಗಳನ್ನ ಸಾಕ್ಬೇಕು ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮನೇಲಿ ಇದ್ರೆ ಚೆನ್ನಾಗಿತ್ತೆ ಅನ್ನೋಂಥ ಖುಷಿಯಿಂದ ಸಾಕ್ತಾ ಇದಾರೆ.
ಹ್ಞೂ
ಹೆಂಗ ಅನ್ಸುತ್ತೆ?
ಮೇಡಮ್, ಖುಷಿ ಆಗುತ್ತೆ.
ಹ್ಮ್
ಅಂದರೆ ಎಲ್ಲರೂ ಕಟ್ರಿ ಅಂತ ಹೇಳ್ಬೋದು, ಅಂದರೆ ಸಾಕೋ ಕೆಪಾಸಿಟಿ ಇರಬೇಕು.
ಹ್ಮ್ ಹೌದು. ಹ್ಮ್
ಎಲ್ಲರೂ ದೊಡ್ಡ ತಗೊಂಡು ದೊಡ್ಡತನ ಮಾಡ್ಬೇಕಂತ ಯಾರು ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಒಂದು ಸಣ್ಣ ಕರು ತಗೊಳ್ರಿ. ಇವತ್ತು ಕರುಗೆ ಒಂದು ಗೊತ್ತಿಲ್ದಿರೋರು ತಗೊಂಡ್ರು ಒಂದು 2,000 ಅಲ್ಲ, ಒಂದು 5,000 ಮುಂದೆ ಕೊಟ್ಟು ತಗೊಂಡ್ರು ಅದು ದೊಡ್ಡದಾದ್ಮೇಲೆ ಅವ್ರಿಗೂ ಪ್ರಾಫಿಟ್ ಬರುತ್ತೆ.
ಹ್ಮ್
ಏಕ್ದಮ್ ನಾನು ಸಾಕಬೇಕು, ನಾನು ಇದ್ರಲ್ಲಿ ದುಡ್ಡು ಮಾಡಬೇಕು, ಬೆಳಿಬೇಕು ಅಂತ ಹೋದ್ರೆ ಯಾವತ್ತು ದೊಡ್ಡೆತ್ತು ಕಟ್ಟಕ್ಕೆ ಹೋಗ್ಬೇಡ್ರಿ.
ಹ್ಮ್ ಹಾ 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 ಹಿಡ್ಕೊಳ್ಳಿ, ಆಯ್ತಿದೆ.
ದೊಡ್ಡೆತ್ತು ಅನುಭವ ಇದ್ರೆ ಮಾತ್ರ ಇಲ್ಲ, ದೊಡ್ಡೆತ್ತು ಅನುಭವ ಇದ್ರೆ ಕಟ್ಟಿ, ಬೇಡ ಅಂತ ಹೇಳಲ್ಲ. ಅನುಭವ ಇಲ್ದಿದ್ಮೇಲೆ ಒಂದು ಕರು ತಗೊಳ್ರಿ, ಸಾಕಿ, ಅದೇ ದೊಡ್ಡೆತ್ತಾಗುತ್ತೆ.
ಹಾ ಹಾ
ಅವಾಗ ಅದ್ರ ಅನುಭವ ನಿಮಗೂ ಗೊತ್ತಾಗುತ್ತೆ.
ಹ್ಮ್
ಬಂಡವಾಳ ಹಾಕಿ ಕಳಿಯಕ್ಕೆ ಹೋಗ್ಬೇಡ್ರಿ, ಬಂಡವಾಳ ಹಾಕಿ ನೀವು ಮನೆಗೆ ಉಳಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ಸೊ ಇದು ಅಂದ್ರೆ ಹಣ್ಣು ಹಲ್ಲಾಗಿಲ್ಲ ಅನ್ಕೊಂತೀನಿ.
ಮೇಡಮ್, ಇದು ಒಂದು 10 ಡೇಸ್ ಆಗಿದೆ ಅಲ್ಲಿಗೆ ದಬ್ಬಿ.
ಅಲ್ಲಿ ಬಿದ್ದಿದ್ಯಾ? ಹಾ, ಅಲ್ಲಾಗಿಲ್ಲ.
10 ಡೇಸ್ ಆಗಿದೆ, ಅದು ಇನ್ನೂ ಅಲ್ಲಾಗಿಲ್ಲ. ನಾವು ಅದಕ್ಕೆ ಪೇರ್ ಮಾಡೋಣ ಅಂತ ಇದೀವಿ ನಮ್ಮ ಜಾತ್ರೆಗೆ.
ಹೌದಾ?
ಹ್ಞೂ ಇದೆಲ್ಲ ಆಯ್ತು ಅಂತ ಸ್ವಲ್ಪ ಇದು ಮಾಡಿ ಅದಕ್ಕೆ ಪೇರ್ ಮಾಡೋಣ.
ಓಕೆ ಓಕೆ. ಸೊ ಇದು ಅಲ್ಲಾಯ್ತು ಅಂತ. ಹಾ ಹಾ
ಅದಿನ್ನ ಹತ್ರ ಮಾಗಡಿವರೆಗೂ ಅಲ್ಲಿಗೆ ಬರಲ್ಲ ಮೇಡಮ್ ಅದು.
ಹೌದಾ?
ಹಾಂ
ಓಕೆ. ಎಲ್ಲಿ ತಗೊಂಡಿದ್ದು ನೀವು? ಇದು ಕೂಟನೇ ತಗೊಂಡಿದ್ದಾ?
ಹಾಂ ಮೇಡಮ್, ಇದು ಕೂಟನೇ ಇದ್ವು.
ಹ್ಮ್
ಇಲ್ಲೇ ನಮ್ಮ ಸ್ನೇಹಿತರು ಅಗ್ರಹಾರದ ರಮೇಶ್ ಅಂತ, ಮುದ್ದಾ ಅಂತ ಕರೀತಾರೆ, ಅವರು ನಮ್ಮ ಸ್ನೇಹಿತರ ಹತ್ರನೇ ತಗೊಂಡಿದ್ವಿ.
ಹ್ಮ್ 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 ಓಕೆ. ಹ್ಮ್ ಅವ್ರ ಹತ್ರ ತಗೊಂಡಿದ್ದು.
ಹ್ಞೂ ಹ್ಞೂ ಕೆಲ್ಸಕ್ಕೆಲ್ಲ ತುಂಬ ಚೆನ್ನಾಗಿದ್ದಾವೆ.
ತುಂಬಾ ಚೆನ್ನಾಗಿದಾವೆ. ಚೆನ್ನಾಗಿದೆ. ಹಾ, ಈಗ ಕೂಟ ಚೇಂಜ್ ಮಾಡ್ಬೇಕಂಗಾದ್ರೆ ಹುಡುಕ್ತಿದ್ದೀರಾ?
ಹಾಂ, ಮತ್ತೆ ಕೂಟ ಇದೆ, ಕೂಟನೇ ಸಾಕು.
ಹಾ
ಬಟ್ ಇದು ಎರಡಲ್ಲಿಗೆ ಬಂದಿದೆ, ನಾ ಅದಕ್ಕೆ ಕೂಟ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿರತ್ತೆ. ಸೊ ಜಾತ್ರೆಲಿ ಹಂಗಾದ್ರೆ ಇನ್ನೂ ಹೋರಿಗಳನ್ನ ಮಾಡ್ಬೇಕು.
ಹಾಂ ಹಾಂ, ತರಬೇಕು ತರಬೇಕು ಮೇಡಮ್.
ತರ್ಬೇಕು ಮನೆಗೆ. ಏನ್ ಬೆಳೆ ಬೆಳಿತೀರಾ?
ಮೇಡಮ್, ನಮ್ಮ ಕಡೆ ಎಲ್ಲ ನಾವೆಲ್ಲ ಪ್ರೆಸೆಂಟ್ಲಿ ಜೋಳ ಮತ್ತು ರಾಗಿ, ಮನೆ ಮಟ್ಟಕ್ಕೆ ತೊಗರಿ, ಅವರೆಕಾಳು ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಅವ್ರಿಗೆ ಹಾಕ್ತೀರಾ? ಸೊ ಓಕೆ, ವ್ಯವಸಾಯನೇ ಮಾಡ್ಕೊಂಡಿದ್ದೀರಾ?
ಹಾಂ, ವ್ಯವಸಾಯ ಮೇಡಮ್, ವ್ಯವಸಾಯ ಮಾಡಿಕೊಂಡು ಸೀಮೆಹಸು ಇದ್ದಾವೆ, ಐದಾರು.
ಓಕೆ. ಹ್ಮ್ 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 ಹೈನುಗಾರಿಕೆ, ಸಮಗ್ರ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹಾಂ, ಅಷ್ಟೇ ಅಷ್ಟೇ ಮಾಡ್ಕೊಂಡು ನೋಡ್ತಾ ಇರ್ತೀವಿ ಮೇಡಮ್.
ನೋಡ್ತಿರ್ತೀರಾ ನಮ್ಮ ವಿಡಿಯೋಸ್ ಎಲ್ಲ? ನೋಡ್ತಾ ಇರ್ತೀರಾ? ಹೆಂಗ ಅನ್ಸುತ್ತೆ?
ಹಾಂ, ತುಂಬ ಖುಷಿ ಆಗುತ್ತೆ.
ಖುಷಿ ಆಗತ್ತಾ?
ಹಾಂ, ದೂರ ಎಲ್ಲ ಹೋಗಿ ಮಾಡ್ತೀರಾ, ಒಳ್ಳೊಳ್ಳೆ ಎತ್ತು ಸಿಗುತ್ತೆ,
ಹಾ ಹಾ ಸೊ ಖುಷಿ ಅಂತ ಅನ್ಸುತ್ತೆ.
ಖುಷಿ ಆಗುತ್ತೆ madam.
Thank you, thank you so much. ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಯಂಗ್ಸ್ಟರ್ಸ್ಗೆ?
ಯಂಗ್ಸ್ಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡೋದಂದರೆ, ಮನೆಗೆ ಎಲ್ಲರೂ ಒಂದು ಹಸು ಕಟ್ಕೊಳ್ಳಿ, ನಾಟಿ ಹಸು.
ಹ್ಮ್
ದೊಡ್ಡ ಎತ್ತು ಕಟ್ರಿ, ನಿಮ್ಮ ಕೈಲಾದ ಮಟ್ಟಿಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ.
ಹಾ
ನಿಮ್ಗೆ ಮಿತಿ ಮೀರಿ ಹೋಗಕ್ಕೆ ಹೋಗ್ಬೇಡ್ರಿ.
ಹ್ಮ್
ನಮ್ಮ ಕೈಯಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಇದು ಮಾಡಿ.
ಹ್ಮ್ ಹ್ಮ್
ನಮ್ಮ ಕೈ ಚಾಚಿ ಮುಂದಕ್ಕೆ ಹೋದ್ರೆ ಅನುಭವ ಕಷ್ಟ ನಮಗೆ ಆಗೋದು ಅಂತ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದೌದು. ಓಕೆ.
ಎಲ್ಲರೂ ಸಾಕಿ, ಯಾರೂ ಸಾಕ್ಬೇಡ್ರಿ ಅಂತ ಹೇಳಲ್ಲ.
ಹಾ ಹಾ
ನಿಮ್ಮ ಪರಿಸ್ಥಿತಿ ನೋಡ್ಕೊಂಡು ನಿಮ್ಮ ಇದಕ್ಕೆ ತಕ್ಕನಂತೆ ಸಾಕಿ.
ಓಕೆ. ಹಾ
ಅವ್ರು ದೊಡ್ಡ ಎತ್ತು ಕಟ್ತಾವ್ರೆ ಅಂದ್ಬಿಟ್ಟು ನಾವು ಅವ್ರ ಹಿಂದೆ ಹೋಗಕ್ಕೆ ಹೋದ್ರೆ ನಾವೇ ಲಾಸ್ ಆಗೋದು.
ಓಕೆ ಓಕೆ.
ಅವ್ರ ಅನುಭವ ಇದ್ರೆ ಕಟ್ಟಿ, ಬೇಡ ಅಂತ ಹೇಳಲ್ಲ.
ಅಂದ್ರೆ ಒಳ್ಳೆ ರೀತಿನಲ್ಲಿ ಸಾಕೋದು, ಒಂದ್ ಒಳ್ಳೆ ರೀತಿನಲ್ಲಿ ಇದನ್ನ ಬಳಸ್ಕೊಂಡು ಸಾಕಿದ್ರೆ ಲಾಭ ಮಾಡ್ಬೋದು ಅಂತ ಹೇಳ್ತೀರಾ?
ಹ್ಞೂ ಮೇಡಮ್, ಇವತ್ತು ಯಾರು ಲಾಭದ ಉದ್ದೇಶದಿಂದ ದನ ಸಾಕೋಕ್ಕಾಗಲ್ಲ.
ಹ್ಮ್
ಇವತ್ತು ಒಂದು ಕ್ವಿಂಟಾಲ್ ಜೋಳ ಬಂದು 2800 ರೂಪಾಯಿ, ಒಂದು ಮೂಟೆ ಬೂಸ ಬಂದು 1300 1400 ರೂಪಾಯಿ.
ಹ್ಮ್ ಹ್ಮ್
ಮತ್ತೆ ಒಂದು ಹಾಲು ಹಾಕ್ತಾರೆ, ಮೊಟ್ಟೆ ಹಾಕ್ತಾರೆ.
ಹ್ಮ್
1 ಲೀಟ್ರ್ ಹಾಲು ಬಂದು ನಾವು ಡೈರಿಯಿಂದ ಹಾಕೊಡು, ನಾವು ಡೈರಿಗೆ ಹಾಕಿದ್ರೆ ಹಾಕೊಡೋದು 32 33 ರೂಪಾಯಿ, ಅವ್ರು ನಮ್ಗೆ ಕೊಡೋದು 40 ರೂಪಾಯಿ.
ಹ್ಮ್ ಹ್ಮ್
ಮತ್ತು ಅವೆಲ್ಲ ಹಾಕಿ ಸಾಕ್ಬೇಕಂದ್ರೆ ಒಂದು ದಿನಕ್ಕೆ ಒಂದು ಓರಿಗೆ ಮಿನಿಮಮ್ ಅಂದ್ರೆ 500 ರೂಪಾಯಿ ಖರ್ಚು, ಒಂದು ಜೊತೆಗೆ 1000 ರೂಪಾಯಿ ಖರ್ಚು, ತಿಂಗ್ಳಿಗೆ 30,000.
ಹ್ಮ್ ಹ್ಮ್ ಹ್ಮ್
ಬೇಡ 30,000 ಬೇಡ, 15,000 ಲೆಕ್ಕ ಹಾಕಿದ್ರು ನಾವು ಒಂದು ವರ್ಷ ಸಾಕಿದ್ರು ವರ್ಷಕ್ಕೆ 12 ತಿಂಗಳಿಗೆ 1,40,000 ಆಗುತ್ತೆ.
ಹ್ಮ್ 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 ಹ್ಮ್
ಏನು ಪ್ರಾಫಿಟ್ ಸಿಗುತ್ತೆ? 1,40,000 ಇದ್ದರೆ ಜಾತ್ರೆ ಟೈಮಿಗೆ ಒಂದು ಜೊತೆ ತಂದ್ಬಿಟ್ಟು ಶೋಕಿ ಕಳ್ಕೊಂಬಿಡ್ಬೋದು.
ಹ್ಮ್ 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 ಓಕೆ ಓಕೆ.
ಹಾಂ, ಅಷ್ಟು ಹೇಳ್ಬಲ್ಲೆ.
ಹ್ಮ್
ನಿಮ್ಮ ಕೈಯಲ್ಲಿ ಎಷ್ಟು ಮಾತ್ರ ಆಗುತ್ತೋ ಅಷ್ಟು ಮಾತ್ರನೇ ಸಾಕಿ. ಅವ್ರು ಸಾಕ್ತಾರೆ ಅಂದ್ಬಿಟ್ಟು ನೀವು ಸಾಕಕ್ಕೆ ಹೋದ್ರೆ ನಿಮ್ಮ ಕೈಲಾದರೆ ಸಾಕಿ, ಇಲ್ಲಾಂದ್ರೆ ಎಷ್ಟಕ್ಕೆ ಮಾತ್ರ ಅಷ್ಟಕ್ಕೆ ಮಾತ್ರ ಇದು ಮಾಡ್ಕೊಡ್ರಿ.
ಹ್ಮ್ ಹ್ಮ್ ಓಕೆ.
ಅಷ್ಟು ಮಾತ್ರ ಹೇಳ್ಬಲ್ಲೆ.
ಸೊ ಅಂದ್ರೆ ನಮ್ಮ
ಕಾಯಶಿಂದ ಸಾಕೋರು ಎಲ್ಲರೂ ಸಾಕಿ, ಯಾರನ್ನೂ ಸಾಕ್ಬೇಡ್ರಿ ಅಂತ ಹೇಳಲ್ಲ.
ಹಾ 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 ಹಾ
ನಿಮ್ಮ ಮಟ್ಟಕ್ಕೆ 10 ರೂಪಾಯಿ ದುಡಿಯೋನು 10 ರೂಪಾಯಿ ಖರ್ಚು ಮಾಡಬೇಕು, 10 ರೂಪಾಯಿ ದುಡಿಯೋನು 1000 ರೂಪಾಯಿ ಖರ್ಚು ಮಾಡಿದ್ರೆ ಸಾಲಗಾರ ಆಗ್ತಾನೆ.
ಹ್ಮ್ ಹೌದೌದು. ಹ್ಮ್
10 ರೂಪಾಯಿ ದುಡಿಯೋನು 10 ರೂಪಾಯಿ ಖರ್ಚು ಮಾಡಿದ್ರೆ ಖುಷಿ, 1000 ರೂಪಾಯಿ ದುಡಿಯೋನು 1000 ಖರ್ಚು ಮಾಡ್ತಾನೆ.
ಖುಷಿ ಆಗ್ತದೆ. ಹಾ ಹಾ.
ಆ ರೀತಿ ಅಷ್ಟು ಮಾತ್ರ ಹೇಳಬಲ್ಲೆ ಅಷ್ಟೇ.
ಸೊ ಮಳೆ ಬರ್ತಾ ಇದೆ, ಬನ್ನಿ ಒಳಗಡೆ ಕೊಟ್ಟಿಗೆ ಒಳಗಡೆ ಕಟ್ಟಿ ಮಾತಾಡೋಣ.
ಹಾಂ, ಒಳಗಡೆ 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 ಕಟ್ಬಿಡ್ತೀನಿ.
ಮಳೆ ಜೋರಾಯ್ತು ಆಕ್ಚುಲಿ.
ಹಾಂ,
ಸೊ ಇದೇ
ಇಲ್ಲ ಏನು ಮಾಡಲ್ಲ, ಸ್ವಲ್ಪ ಲೈಟಾಗಿ ಹೊಸಬ್ರು ನೋಡಿದ್ರೆ ಇದು ಮಾಡ್ತಾರೆ.
ಹಾ ತಗೊಳ್ಳಿ ಅದು. ಆ ಕಡೆಯಿಂದ ಕರ್ಕೊಂಬರ್ತೀರಾ?
ಇಲ್ಲ ಇಲ್ಲ, ಒಳಗಡೆ ಕಟ್ತೀನಿ ಬನ್ನಿ.
ಒಳಗಡೆ ಇದೆಯಾ ಕೊಟ್ಟಿಗೆ? ನಾನು ಇಲ್ಲಿ ಕಟ್ತಿದ್ದೀರಾ ಅಂತ ಅನ್ಕೊ.
ಹಾಂ, ಒಳಗಡೆ.
ಇದು ಮತ್ತೆ ಇಲ್ಲಿರೋದು?
ಇಲ್ಲ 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 ಮೇಡಮ್, ಅದು ಹಸುಗಳ ಶೆಡ್ಡು ಮಧ್ಯಾಹ್ನ ಮಳೆ ಬಂದಿದೆಯಲ್ಲ, ಅದಕ್ಕೆ ನಾರ್ಮಲ್ ಆಗಿ ಅಲ್ಲಿ ಹಾಕಿದ್ದಾರೆ.
ಹಾ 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 ಬೆಳಕಿದೆ ಅಲ್ಲ ಅಲ್ಲಿ?
ಹಾಂ, ಇದೆ ಇದೆ, ಲೈಟಿಂಗ್ ಇದೆ.
ಹಾ ಬನ್ನಿ ಬನ್ನಿ. ಆಕ್ಚುಲಿ ಕೊಟ್ಟಿಗೆ ಒಳಗಡೆ ಇದೆ, ನಾನು ಇಲ್ಲಿದೆ ಅಂತ ತಿಳ್ಕೊಂಡಿದ್ದೆ, ಬಟ್ ಕೊಟ್ಟಿಗೆ ಅಲ್ಲಿ ಸೀಮೆ ಹಸಗೆ ಕಟ್ಟಕ್ಕೆ ಅಂತ ಮಾಡಿದ್ದಾರೆ. ಇಲ್ಲಿದೆ ಕೊಟ್ಟಿಗೆ ಒಳಗಡೆ. ನೀರ್ ಕುಡಿತಾ ಇದೆ. ಮೈ ಕಾಣಲ್ಲಿ ಏನೋ ಇಲ್ಲೂ ಮಳೆ ಆಗುತ್ತೆ, ಕವರ್ ಆಗಲ್ಲ ಅನ್ಸುತ್ತೆ.
ಏಯ್
ನಿಧಾನ ಬಿಡಪ್ಪ.
ಹಾ
ಏಯ್, ಏಯ್
ಏನ್ ಹೇಳ್ತೀರಾ ಕೊನೆಯದಾಗಿ?
ಮೇಡಮ್, ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು.
ಹಾ
ಎಲ್ಲರೂ ಸಾಕಿ, ಯಾರನ್ನೂ ಸಾಕಬೇಡ್ರಿ ಅಂತ ನಾವು ಹೇಳಕ್ಕೆ ಯಾರೂ ಅಲ್ಲ, ಎಲ್ಲರೂ ಸಾಕಿ, ಬಟ್ ನಿಮ್ಮ ಸ್ಥಿತಿ ನೋಡಿಕೊಂಡು ಸಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ okay, thank you, thank you so much.
ಹ್ಞೂ
So ಹಂಗಾದ್ರೆ ಇವಾಗ ನೆಕ್ಸ್ಟ್ ಕೂಟ ರೆಡಿ ಆಗುತ್ತೆ ಜಾತ್ರೆಗೆ, ಘಾಟಿಗೆ ರೆಡಿ ಆಗುತ್ತೆ.
ಹಾಂ ಮೇಡಮ್, ಇದಕ್ಕೆ ಘಾಟಿ ನಮ್ಮ ಜಾತ್ರೆಗೆ ಕೂಟ ಮಾಡಬೇಕು ಅಂತ ಇದ್ದೀವಿ.
ಜೊತೆಗೆ ಇನ್ನೊಂದೆರಡು ಜೊತೆ ರೆಡಿ ಮಾಡ್ತೀರಾ ಜಾತ್ರೆಗೆ.
ಹಾಂ, ಎರಡು ಜೊತೆ ಇದ್ದಾವೆ. ಹಾಂ
ಖಂಡಿತ ತುಂಬಾ ಖುಷಿ ಆಯ್ತು ನಿಮ್ಮಂತ ಯಂಗ್ಸ್ಟರ್ಸ್ ಈ ರೀತಿ ಮುಂದೆ ಬಂದು Hallikar ಹೋರಿಗಳನ್ನ ನೋಡ್ಕೊಂಡು ಜಾತ್ರೆಗಳನ್ನ ಮಾಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇದೇ ರೀತಿ ನಿಮ್ಮ Hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಅಂಡ್ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಮಾಡ್ತಾ ಅವ್ರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಅನ್ನ ಕೊಡಿ ಸಾಕೋದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಂಗೆ.
ಆಕ್ಚುಲಿ ಲಾಸ್ಟ್ ಇಯರ್ ಜಾತ್ರೆಗಳಲ್ಲೇ ತುಂಬಾ ಜನ ಯಂಗ್ಸ್ಟರ್ಸ್ನ ಜಾತ್ರೆಗಳಲ್ಲಿ ನೋಡಿದ್ವಿ. ಅಂದ್ರೆ ಹಳ್ಳಿಕಾರ್ನ ಕಟ್ಟದೇ ಇರೋರು ಕೂಡ ಹಳ್ಳಿಕಾರ್ನ ಕಟ್ಟಿ ಜಾತ್ರೆಗಳನ್ನ ಮಾಡಿರೋದು ನೋಡಿ ತುಂಬಾನೇ ಖುಷಿ ಆಯ್ತು ನಂಗಂತೂ. ಸೊ ಈ ವರ್ಷ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಇದೆ. ಮೀನ್ಸ್ ಈ ವರ್ಷ ಯಂಗ್ಸ್ಟರ್ಸ್ ಇನ್ನೂ ತುಂಬಾ ಜನ ಜಾತ್ರೆಗಳನ್ನ ಮಾಡ್ಲಿ, Hallikar ಹೋರಿಗಳನ್ನ ಕಟ್ಲಿ, ಸೊ ನಮ್ಮ ಒಂದು ತಳಿಯನ್ನ ಬೆಳೆಸ್ಲಿ ಅನ್ನುವಂತಹ ಆಶಯ ನಂದು ಕೂಡ. ಮತ್ತೆ ಈಗ ಫ್ಯಾಷನ್ ಶೋ ಎಲ್ಲ ಮಾಡ್ತಾರಲ್ವಾ ನಿಮ್ ಭಾಗದಲ್ಲಿ?
ಹಾಂ ಮೇಡಮ್, ಮಾಡ್ತಾಯಿದ್ದೀವಿ.
ಈಗ ಸರ್ ಮಾಡ್ತಾರೆ, ಅಂಬರೀಶ್ ಸರ್ ಮಾಡ್ತಾರೆ.
ಹಾಂ, ಅಂಬರೀಷ್ ಅವರು.
ಸೊ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ರಾ?
ಹಾಂ ಮೇಡಮ್, ಲಾಸ್ಟ್ ಇಯರ್ ಮಾಡಿದ್ವಿ.
ಮಾಡಿದ್ರಾ? ಈಗ ರೀಸೆಂಟ್ ಆಗಿ ಮಾಡ್ತಿದ್ರಲ್ಲ ವಿಜಯದಶಮಿಗೆ?
ಹ್ಞೂ ಹಾಂ, ಹೋಗ್ಬೇಕು ಅಂತಿದ್ದೀವಿ. ಅಷ್ಟರಲ್ಲಿ ಇದಕ್ಕೆ ಪೇರ್ ಮಾಡಿಬಿಟ್ಟೆ ಬಿಡಬೇಕು ಅಂತ.
ಹೌದಾ?
ಹಾಂ, ಇಂಟ್ರೆಸ್ಟ್ ಇದೆ ಮೇಡಮ್, ಹೋಗಬೇಕು.
ಓಕೆ ಓಕೆ. ಸೊ ಇಂಟ್ರೆಸ್ಟ್ ಇದೆ ಹೋಗಕ್ಕೆ? ಓಕೆ. ಸೊ ನಿಮ್ಮ ಹೋರಿಗಳನ್ನ ತಗೊಂಡೋಗಿ ಪ್ರದರ್ಶನ ಮಾಡೋದು ತುಂಬಾ ಖುಷಿ ಅಂತ ಅನ್ಸುತ್ತೆ.
ಹ್ಞೂ ಇದೆ ಇದೆ. ಹಾಂ ಮೇಡಮ್.
ಪ್ರೈಸ್ ಮಾಡಿತ್ತ ಲಾಸ್ಟ್ ಇಯರ್?
ಇಲ್ಲ ಇಲ್ಲ ಮೇಡಮ್, ಮಾಡಿರಲಿಲ್ಲ.
ಹೋಗಿ ಪ್ರದರ್ಶನ ಅಂತೂ ಮಾಡಿದ್ರಿ. ಪ್ರೈಸ್ ಮಾಡ್ಲಿ ಬಿಡ್ಲಿ, ಒಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್.
ಪ್ರದರ್ಶನ ಮಾಡಿದ್ವಿ, ಪ್ರೈಸ್ ಆಗಲಿಲ್ಲ. ಹ್ಞೂ ಹ್ಞೂ
ನಮ್ಮ ಹೋರಿಗಳನ್ನ ಕರ್ಕೊಂಡೋಗಿ ಅಲ್ಲಿ ಪ್ರದರ್ಶನ ಮಾಡೋದು ಇಂಪಾರ್ಟೆಂಟ್ ಅಲ್ವಾ?
ಹಾಂ ಹಾಂ
ಸೊ ತುಂಬಾ ಖುಷಿ ಆಯ್ತು. ಸೊ ಈ ವರ್ಷನೂ ಕೂಡ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಜನ ಬರುವಂತಹ ನಿರೀಕ್ಷೆ ಇದೆ.
ಹಾಂ ಹ್ಞೂ ಮೇಡಮ್, ಇದಕ್ಕೆ ಕೂಟ ಮಾಡಿ ಮಾಡಬೇಕು ಅಂತ ತುಂಬ ಆಸೆ ಇದೆ.
ಹಾ, ಖಂಡಿತ ಮಾಡಿ.
ನಾಳೆ ಇದಕ್ಕೊಂದು ಪೇರ್ ಹೇಳಿದರೆ ಹೋಗ್ಬೇಕು ಅಂತಿದ್ದೀವಿ, ನೋಡೋಣ
ಹಾ, ಯಾವ ಭಾಗದಲ್ಲಿ ತಗೊಂತೀರಾ ಜಾಸ್ತಿ?
ಮೇಡಮ್. ನಾವು ಜಾಸ್ತಿ ಮಂಡ್ಯ ಸುತ್ತಲೇ ತೆಗೆಯೋದು. ಮತ್ತು ನಮ್ಮ ಕಾಂಟ್ಯಾಕ್ಟಲ್ಲಿ ಇವಾಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾವಾದರೂ ಒಳ್ಳೆಯವು ಇದ್ದರೆ ಇಲ್ಲೇ ತಗೊಂತೀವಿ.
ಹಾ ಹಾ ಹ್ಮ್
ಇವಾಗ ಇವು ಇಲ್ಲೇ ನಮ್ಮ ಲೋಕಲ್ ಒಂದು 20 ಕಿಲೋಮೀಟರ್ಸಲ್ಲಿ ತಗೊಂಡಿದ್ದೀವಿ, ನಮ್ಮ ಸ್ನೇಹಿತರ ಹತ್ರನೇ ಇದ್ವು.
ಹ್ಮ್ ಹ್ಮ್ ಎಷ್ಟು ಬೆಲೆ ಇದಕ್ಕೆ?
ಹಂಗೆ ಮೇಡಮ್, ಇವು ನಾನು ಒಂದು ಇವು ಪೇರೂ 1,55,000 ಕೊಟ್ಟು ತಗೊಂಡಿದ್ದೆ.
ಹೌದಾ? ಓಕೆ.
ಹಾಂ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ.
ಬಟ್ ಇದಕ್ಕೆ ಬೇಗ ಹಲ್ ಬಿದ್ದಿದೆ.
ಹಾಂ, ಅದು ಬೇಗ ಅಲ್ಲಿ ಬಿದ್ದಿದೆ.
ಹಂಗಾಗಿ ಕೂಟ ಚೇಂಜ್ ಮಾಡ್ತಿದ್ದೀರಾ?
ಹಾಂ, ಕೂಟ ಚೇಂಜ್ ಮಾಡಬೇಕು ಅಂತಿದ್ವಿ.
ಓಕೆ. ಸೊ ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ.
ಹಾಂ,
ಇದೇ ರೀತಿ ನಿಮ್ಮ Hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
thank you ma'am.
Thank you. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ಈ ರೀತಿ ಯುವ ರೈತರನ್ನ ಹೆಚ್ಚಾಗಿ ಬೆಂಬಲ ಕೊಡಿ. ನಿಮ್ಮ ಸುತ್ತಮುತ್ತ ಯಾರಾದ್ರೂ Hallikar ಹೋರಿಗಳನ್ನ ಸಾಕ್ತಾ ಇದ್ರೆ, ಅದು ಅಂದ್ರೆ ಈಗ ಸಾಕಷ್ಟು ವರ್ಷಗಳಿಂದ ಹಳ್ಳಿಕಾರ್ನ ಸಾಕೊಂಡ್ ಬರ್ತಾ ಇರೋಂಥವ್ರು ಯಾರಾದ್ರೂ ಇದ್ರೆ, ಈ ರೀತಿ ಯುವ ರೈತರು ಯಾರಾದ್ರೂ Hallikar ಹೋರಿಗಳನ್ನ ಸಾಕ್ತಾ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ಬೆಂಬಲವನ್ನ ಕೊಡಿ. ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಏನಂತಂದ್ರೆ ಇನ್ಸ್ಪಿರೇಷನ್ ಅಂದ್ರೆ ಇನ್ಸ್ಪೈರ್ ಆಗ್ತಾರೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಹೋರಿಗಳನ್ನ ಸಾಕೋದಕ್ಕೆ. ಸೊ ನಿಮ್ಗಳನ್ನ ನೋಡಿ ಇನ್ನೂ ಒಂದ್ ದೊಡ್ಡ ದೊಡ್ಡ ಹೋರಿಗಳನ್ನ ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಆದಷ್ಟು ಅವ್ರನ್ನ ಇನ್ಸ್ಪೈರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.